ಸೈಡ್ ವಿಂಗ್ ಸಿನಿಮಾಸ್ ಇದು ನಮ್ಮ banner. Side wing cultural trust ಅನ್ನೋದು ನಮ್ಮ ಒಂದು ರಂಗಭೂಮಿಗೆ ಸಂಬಂಧಪಟ್ಟ ಹಾಗೆ ತಂಡ. ಇದು ನಾವು ಸಂಪೂರ್ಣವಾಗಿ ರಂಗಭೂಮಿಯವರೆಲ್ಲ ಸೇರಿ ಮಾಡಿರುವಂಥ ಚಿತ್ರ. ಇದು ನಮ್ಮ ಮೊದಲನೇ ಪ್ರಯತ್ನ. ಸಿನಿಮಾ ಮಾಡಬೇಕು ಅನ್ನೋದು ನನಗೆ ಒಂದು ದೊಡ್ಡ ಕನಸು, ನಾ ಬಾಲ್ಯದ ಕನಸು ಅಂತಲೇ ಹೇಳ್ಬೋದು. ಆದರೆ ಆಗ ನಮಗೆ ಯಾವಾಗ ನಾನು ಸಿನಿಮಾಗೆ ಸೇರ್ಬೋದಾಗಿತ್ತು, ಆಗ ನಮಗೆ ಅವಕಾಶಗಳ ಪರ್ಸ್ನಲಿ ನನಗೆ ಮನೆಯಲ್ಲಿ ಪ್ರಾಬಬ್ಲಿ ಪರಿಸ್ಥಿತಿಗಳು ಇರ್ಬೋದು, ಅವಕಾಶಗಳಾಗಲಿಲ್ಲ. ಬಟ್ ಆ ಆಸೆ ಹಂಗೆ ಇತ್ತು. ಈಗ ಇತ್ತೀಚೆಗೆ ಒಂದು 15 ವರ್ಷದಿಂದ ಸಕ್ರಿಯವಾಗಿ ನಾವು ರಂಗಭೂಮಿಲಿ ತೊಡಗಿಸ್ಕೊಂಡ್ವಿ. ನಾನು ಮತ್ತು ನನ್ನಷ್ಟು ಸಮಾನ ಮನಸ್ಕರೆಲ್ಲ ಸೇರಿಕೊಂಡು ಒಂದು ತಂಡ ಕೂಡ ಕಟ್ಕೊಂಡ್ವಿ, ಸೈಡ್ ವಿಂಗ್ ತಂಡ ಅಂತ. ಅದೇ ತಂಡದಲ್ಲಿ ಈಗ ಈ ಸಿನಿಮಾನ ಮಾಡ್ತಾ ಇದ್ವಿ. ಸೊ ಅವರೊಂದು 3 ಇಯರ್ಸ್ ಬ್ಯಾಕ್ ನನಗೆ ನಮ್ಮ ತಂಡದವರಿಂದಲೇ ಪರಿಚಯ ಆದದ್ದು ಗಿರೀಶ್. ಎಲ್ಲ ಕಾಲ ಕೂಡ ಬಂತು ಅನ್ಸುತ್ತೆ. ನಾವು ಒಂದು ಸಿನಿಮಾ ಮಾಡಬೇಕು ಅಂತ ಒಂದು ಆಲ್ಮೋಸ್ಟ್ ರೆಡಿ ಇದ್ವಿ. ಆ ಟೈಮ್ ಸರಿಯಾಗಿ ಗಿರೀಶ್ ಸಿಕ್ಕರು ನಮಗೆ. ಈ ಒಂದು ಅದ್ಭುತವಾದ ಕಥೆಯನ್ನು ಹೇಳಿದ್ರು. ಅದ್ಭುತ ಅಂತ ಯಾಕಂತೀನಿ ಅಂದರೆ, ಇದು ಒಂದು ಟೈಮ್ ಲೂಪ್ ಅಥವಾ ಟೈಮ್ ಟ್ರಾವೆಲ್ ಸಂಬಂಧಪಟ್ಟಂಥ ಕಥೆ ಇದು. ಇವತ್ತಿನ ಜನಾಂಗಕ್ಕೆ ಅಥವಾ ಇವತ್ತಿನ ಟ್ರೆಂಡ್ ಅದು ಟೈಮ್ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸಿನಿಮಾಗಳು ಬರ್ತಿದ್ದಾವೆ. ಮತ್ತು ಎಲ್ಲ ಸಿನಿಮಾಗಳು ಅಷ್ಟೇ ಚೆನ್ನಾಗಿ ಜನ ಸ್ವೀಕರಿಸ್ತಿದ್ದಾರೆ. ಹಾಗಾಗಿ ನನಗೆ ಅವರು ಕತೆ ಹೇಳಿದ ತಕ್ಷಣ ನನಗಿದು ಭಾಳ ಅಪೀಲ್ ಆಯಿತು. ಸೊ ಇಮಿಡಿಯೇಟಾಗಿ ನಾವು ಇದನ್ನು ಶುರು ಮಾಡೋಣ ಅಂತ ಹೇಳಿ we took it up. ಇವತ್ತು ಇಲ್ಲಿಗೆ ಬಂದು ನಿಂತಿದೆ. ಪ್ರಾಬಬ್ಲಿ ಒಂದು ದೊಡ್ಡ ಯಶಸ್ಸು ಕಾಣ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗಿದೆ. Thank you.
ಧನ್ಯವಾದಗಳು ಶೈಲೇಶ್. ಸಿನಿಮಾದ ಬಗ್ಗೆ ಗಿರೀಶ್ ಒಂದೆರಡು ಪ್ರಾಸ್ತಾವಿಕವಾಗಿ ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ ಸರ್. ನನ್ನ ಹೆಸರು ಗಿರೀಶ್ ಅಂತ. ಇದು ನಂದು ಮೂರನೇ ಫಿಲಮು. ಫಸ್ಟ್ ಒಂದು ಒಂದ್ ಕತೆ ಹೇಳ ಅಂತ 2019 ರಿಲೀಸ್ ಆಗಿತ್ತು. ಸೊ ಸೆಕೆಂಡ್ ವಾವ್ ಅಂತ ಝಿಯಲ್ಲಿ ಒರಿಜಿನಲ್ಸ್ ತರ, ಲೈಕ್ ಥಿಯೇಟ್ರಿಕಲ್ ಅಲ್ಲ, ಒರಿಜಿನಲ್ಸ್ ತರ ಇದ್ರಲ್ಲಿ ರಿಲೀಸ್ ಆಯ್ತು. ಸೊ ಇದು ಮೂರನೇದು Shalivahana Shake. ಟ್ರೈಲರ್ ನೋಡ್ದಂಗೆನೆ ಆ ಟೈಮ್ ಲೂಪ್ ಅನ್ನೋ ವಿಚಾರಗಳು ಕಂಟೆಂಟ್ ಕನೆಕ್ಟ್ ಆಗಿದೆ ಅಂತ ಅನ್ಕೋತೀನಿ. ಒಂದ್ ಸ್ಪೆಷಲ್ ಏನಪ್ಪಾ ಅಂತಂದ್ರೆ, ಈಗ ಟೈಮ್ ಲೂಪ್ ಅಂತ ಹೇಳಿದ ತಕ್ಷಣನೇ ಒಂದು ಏನೋ ಒಂದು ಎಲೆಕ್ಟ್ರಾನಿಕ್ ಡಿವೈಸ್ ಅಥವಾ ಒಂದು ಎಲೆಕ್ಟ್ರಿಸಿಟಿ ಆ ಥರದ್ರಲ್ಲೇ ನಾವು ನೋಡಿರೋದೆಲ್ಲ ಇಲ್ಲಿವರೆಗೂ. ಬಟ್ ಇದೆಲ್ಲ ನಮ್ಮ ಇಂಡಿಯನ್ ಇದ್ರಲ್ಲೇನೆ, ಲೈಕ್ ಈಗ ಋಗ್ವೇದದಲ್ಲೆಲ್ಲ ನಮ್ಮ ಪುರಾತನ ಇದ್ರ ವಿಷಯಗಳಲ್ಲೇ ಟೈಮ್ ಲೂಪ್ ಆಗಿದೆ, ಟೈಮ್ ಟ್ರಾವೆಲಿಂಗ್ ಆಗಿದೆ ಅಂತ ಒಂದಷ್ಟು ಉಲ್ಲೇಖಗಳಿದಾವೆ. ಸೊ ಆ ಥರದನ್ನೆಲ್ಲ ರಿಸರ್ಚ್ ಮಾಡಿ ಅದನ್ನ ಒಂದ್ ಹಳ್ಳಿ ಕತೆಗೆ ಬ್ಲೆಂಡ್ ಮಾಡ್ಕೊಂಡು, ಅಂದ್ರೆ ಎಕ್ಸಾಂಪಲ್ ಇವಾಗ ಒಂದ್ ಟೈಮ್ ಲೂಪ್ ಅಥವಾ ಈ ತರದ ಒಂದು ಟ್ರೆಂಡಿ ಆಗಿರೋ ಸಬ್ಜೆಕ್ಟ್ಗಳು ಹಳ್ಳಿ ಹಳ್ಳಿಯವ್ರಿಗೂ ಅರ್ಥ ಆಗ್ಬೇಕಂದ್ರೆ, ಅದನ್ನ ಫಾಲೋ ಮಾಡೋರಿಗೆ ಮಾತ್ರ ಅಲ್ಲ, ಯಾವುದೇ ಭಾಗದ ಕರ್ನಾಟಕದಲ್ಲಿ ಲೈಕ್ ಈಗ ಯಾವುದೇ ಭಾಗದ ಜನ ನೋಡಿದ್ರು ಅದನ್ನ ಅರ್ಥ ಆಗ್ಬೇಕು. ಸೊ ಅಷ್ಟು ನೀಟಾಗಿ ಬ್ಲೆಂಡ್ ಮಾಡಿ ಮಾಡಿರೋ ತರ ಒಂದು ಸಬ್ಜೆಕ್ಟ್ ಇದು. ಲೈಕ್ ಒಂದು ಈ Indian mythology blended with quantum physics ಅನ್ನೋ ತರ, ಆ ತರ ಈಗ ನಾವ್ ಏನೇ ನೋಡಿದ್ರು ಒಂದು ಹಳ್ಳಿ ಅಂತ ಏನ್ ನೋಡ್ಕೊಂಡು ಹೋಗ್ತಾ ಇದೀವಿ, ಪಕ್ಕ ಅದ್ರ ಮಧ್ಯದಲ್ಲೆಲ್ಲ ಕಾಮಿಡಿನೂ ಇರುತ್ತೆ, ಅದ್ರ ಜೊತೆಲಿ ಅಷ್ಟೇ ಒಂದು ಟೆಕ್ನಿಕಲ್ ಎವಿಡೆನ್ಸ್ ಆಗಿ ಈ ಸ್ಪೇಸ್ ಮ್ಯಾಟರ್ ಈ ತರದನ್ನೆಲ್ಲ ತುಂಬಾ ಚೆನ್ನಾಗಿ ಕನೆಕ್ಟ್ ಆಗಿದೆ. ಸೊ ಇದು ಶಾಲಿವಾಹನ ಶಕೆದ ಒಂದು ಹೈಲೈಟ್ ಅಂತ ಹೇಳ್ತೀನಿ
ಧನ್ಯವಾದಗಳು.
ಈ ಕತೆ ಹುಟ್ಟಿದ್ದು ಹೇಗೆ, ಸಬ್ಜೆಕ್ಟ್ ಹೇಗೆ ಹುಟ್ಟಿದ್ದು?
ಸರ್. ಈ ಸಬ್ಜೆಕ್ಟ್ ಈ ನನ್ ಟೈಮ್ ಟ್ರಾವೆಲಿಂಗ್ ಮತ್ತೆ ಈ ತರದ್ರ ಬಗ್ಗೆ ಎಲ್ಲ ಆರ್ಟಿಕಲ್ಗಳು ಓದ್ತಾ ಇದ್ದೆ. ಸ್ಟೀಫನ್ ಹಾಕಿನ್ಸ್ ಈ ತರ ಚಿಕ್ಕ ಪುಟ್ಟ ಆರ್ಟಿಕಲ್ಗಳು ನೋಡೋದು ಈ ತರದ್ ಮಾಡ್ತಾ ಇದ್ವಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆಯಲ್ಲ ಸಬ್ಜೆಕ್ಟ್ ಅನ್ನೋ ತರ ಅನ್ಸ್ತು. ಆಮೇಲೆ ಈಗ ಕನ್ನಡದಲ್ಲಿ ಹಿಂದೆ ಪ್ರಚಂಡ ಕುಳ್ಳ ಈ ತರ ಎಲ್ಲ ಒಂದೇನೋ ಒಂದು ಫ್ಯಾಂಟಸಿ ಆಬ್ಜೆಕ್ಟ್ ಸಿಗುತ್ತೆ, ಅದ್ರ ಮೇಲೆ ಒಂದ್ ಕತೆ ಹೋಗುತ್ತೆ, ಈ ತರ ಕತೆನ ಎಂಟರ್ಟೈನ್ಮೆಂಟ್ ಅಲ್ಲಿ ನಾವು ನೋಡ್ತಾ ಇದ್ವಲ್ಲ. ಈಗಿನ ಇದ್ರಲ್ಲಿ ಆ ತರ ಲೈಕ್ ನಮ್ಮ ಇಂಡಿಯನ್ ವಿಚಾರಗಳು ಇರ್ಬೇಕು, ಆ ತರ ಒಂದೇನೋ ಸಸ್ಪೆನ್ಸ್ಫುಲ್ ಆಗಿರ್ಬೇಕು, ಏನ್ ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇರುವಾಗ ಆ ಹಳ್ಳಿ ಬಂದು ಆಕ್ಚುಲಿ ಫುಲ್ ಕಂಪ್ಲೀಟ್ ಯಡಿಯೂರ್ ಹತ್ರ ಮನವಳ್ಳಿ ಅಂತ ಒಂದು ಊರು, ಒಂದ್ 15-20 ಡೇಸ್ ಅಲ್ಲೇ ಕಂಪ್ಲೀಟ್ ಆಗಿ ಮಾಡಿದ್ದು. ಸೊ ಆ ಊರು ಬಂದು ನನಗ್ ನಮ್ಮ ಊರದು. ಸೊ ನನ್ ಮುಂಚೆಯಿಂದನೂ ನಾನ್ ನೋಡಿದ ಜಾಗಗಳು ಆ ತರ ವಿಷಯಗಳನ್ನ ಒಂದ್ ಕತೆ ತರ ಬರೆಯಕ್ ಸ್ಟಾರ್ಟ್ ಮಾಡಿ, ಸೊ ಆಮೇಲೆ ಕತೆ ಎಲ್ಲ ರೆಡಿ ಆದ್ಮೇಲೆ ಟೆಕ್ನಿಕಲ್ ಆಗಿ ಎಕ್ಸಾಂಪಲ್ ಈಗ ನಾವೇನ್ ಟೈಮ್ ಟ್ರಾವೆಲಿಂಗು ಅಂತೆಲ್ಲ ಹೇಳ್ತಾ ಇದ್ವಲ್ಲ, ಅಂತದನ್ನ ತುಂಬಾ ಚೆನ್ನಾಗಿ ಪೋಣಿಸ್ಕೊಂಡು ಹೋಗಿ, ಸೊ ಆ ತರ ಸ್ಟಾರ್ಟ್ ಆಯ್ತು ಸರ್ ಕತೆ.
ಅಂದ್ರೆ ನೀವು ಋಗ್ವೇದ ಅಂತೆಲ್ಲ ಹೇಳಿದ್ರಲ್ಲ ಸರ್, ಅಲ್ಲಿಂದ ಏನಾದ್ರು ಎಳೆ ತಗೊಂಡಿದ್ದೀರಾ ಕಥೆದು ಅಲ್ಲ ಹೇಗೆ ಕಂಪ್ಲೀಟ್?
ಮ್ಯಾಮ್ ಎಳೆ ತಗೊಂಡಿಲ್ಲ, ಲೈಕ್ ಅದ್ರಲ್ಲಿ ಉಲ್ಲೇಖ ಆಗಿರುವಂತ ಎವಿಡೆನ್ಸ್ ಏನಿದೆ ಅದನ್ನ ತೋರ್ಸಕ್ಕೂ ಸ್ವಲ್ಪ ಕಷ್ಟ. ಅಂದ್ರೆ ಯಾಕೆಂದ್ರೆ ಅದೆಲ್ಲ ಲೈಕ್ ಅಂದ್ರೆ ಕತೆ ಬಿಟ್ಟು ಆ ವಿಚಾರಕ್ಕೆ ಹೋಗ್ಬಿಡುತ್ತೆ ಅನ್ನೋ ತರ ವಿಷಯದಲ್ಲಿ ಅಲ್ಲಿ ಉಲ್ಲೇಖ ಆಗಿರೋದು ಒಂದು ಪಾಯಿಂಟ್ ಇಂಟರ್ವಲ್ ಆದ್ಮೇಲೆ ಒಂದು ಬರುತ್ತೆ. ಸೊ ಅದನ್ನ ತೋರಿಸಿ, ಅಂದ್ರೆ ಈಗ ನಂಬಿಕೆ ಬೇಕಲ್ಲ, ಎವಿಡೆನ್ಸ್ ಬೇಕಲ್ಲ. ಈಗ ಓಕೆ ಇಂಡಿಯಾದಲ್ಲೇ ಆಗಿತ್ತು ಅಥವಾ ಒಂದೇನೋ ಬ್ರಹ್ಮನ್ ಮೇಲೆ ಕತೆ ಸ್ಟಾರ್ಟ್ ಮಾಡ್ತೀವಿ ಎಕ್ಸಾಂಪಲ್ ಸಿನಿಮಾ ಸ್ಟಾರ್ಟಿಂಗ್ ಅಲ್ಲಿ. ಸೊ ಆ ಎವಿಡೆನ್ಸ್ ಎಲ್ಲ ರಿಸರ್ಚ್ ಮಾಡ್ಕೊಂಡು ಮಾಡಿರೋದು ಆ ಋಗ್ವೇದದಲ್ಲಿ ಇರೋ ವಿಷಯಗಳನ್ನ.
ಈ ಶಾಲಿವಾಹನ ಶಕೆ ಅಂತ ಟೈಟಲ್ ಏನದು ಶಾಲಿವಾಹನ ಶಕೆ?
ಅಂದ್ರೆ ಪೌರಾಣಿಕ ಹಿನ್ನೆಲೆಗಳನ್ನ ಅದಕ್ಕೆ
ಮ್ಯಾಮ್, ಶಾಲಿವಾಹನ ಶಕೆ ಅಂದ್ರೆ ಅದೇ ಆಕ್ಚುಲಿ ಈಗ ನಾನು ನಮ್ಮ ಸಿನಿಮಾ ಪಾಯಿಂಟ್ ಅಲ್ಲಿ ಹೇಳ್ತಾ ಇದ್ದೀನಿ ಅಂದ್ರೆ ಶಾಲಿವಾಹನ ಅನ್ನೋದು ಒಂದು ಇಮ್ಯಾಜಿನರಿ ಹಳ್ಳಿ, ಒಂದು ಇಮ್ಯಾಜಿನರಿ ಹಳ್ಳಿ ಶಾಲಿವಾಹನ ಅನ್ನೋದು. ಆ ಶಕೆ ಅನ್ನೋದು ಅಗೈನ್ ಅದು ಫುಲ್ ಸಿನಿಮಾ ಇದಾದ್ಮೇಲೆ ಒಂದ್ ಕನೆಕ್ಟ್ ಆಗುತ್ತೆ, ಎರಾ ಆಫ್ ಶಾಲಿವಾಹನ, ಆ ಒಂದು ಹಳ್ಳಿ ಆ ತರ ಒಂದು ಎಲ್ಲೂ ಇಲ್ಲದೆ ಇರೋ ಪ್ಯಾರಲಲ್ ಯೂನಿವರ್ಸ್ ಅಲ್ಲಿ ಕಾಣೋ ಒಂದು ಹಳ್ಳಿ ಅನ್ಕೊಳ್ಳೋಣ. ಅಂದ್ರೆ ಯಾವುದೇ ಬೇರೆ ಇದಕ್ಕೂ ಕನೆಕ್ಟ್ ಆಗದೆ ಇರೋ ತರ ಒಂದು ಹಳ್ಳಿ ಶಾಲಿವಾಹನ ಅನ್ನೋದು.
ಇನ್ನೊಂದು ಯುಗ ಆರಂಭ ಆಗುತ್ತಾ ಅಲ್ಲಿ?
ಅಂದ್ರೆ
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ
ಪೌರಾಣಿಕ ಹಿನ್ನೆಲೆ ಅದಕ್ಕೆ ಏನಾದ್ರು ಬ್ಲೆಂಡ್ ಆಗ್ತಾ ಹೋಗುತ್ತೆ ಏನಾದ್ರು?
ಸರ್,
ಪೌರಾಣಿಕ ಹಿನ್ನೆಲೆ ಬ್ರಹ್ಮಂದ ಹೇಳಿದ್ರ ಅದು ಬ್ಲೆಂಡ್ ಆಗ್ತಾ ಹೋಗುತ್ತಾ ಕಥೆಯಲ್ಲಿ?
100% ಸರ್. ಆ ತರದ ಒಂದು ಈ ಎಕ್ಸಾಂಪಲ್ ಈಗ ನಾವು ಟ್ರೈಲರ್ ಅಲ್ಲಿ ನೋಡಿದಾಗ ಒಂದ್ ಶಂಕ ಏನ್ ಕಾಣಿಸ್ತಲ್ಲ ನಮ್ಗೆ, ಸೊ ಆ ಶಂಕದ್ದು ಮೂಲ ಬಂದು ಅದಿರುತ್ತೆ. ಅಂದ್ರೆ ಆ ಕತೆ ನಾವೇನ್ ತಗೊಂಡಿದೀವಿ ಬ್ರಹ್ಮಂದು ಸ್ಟೋರಿ ಹೇಳಕ್ಕೆ, ಆ ತರ ಆ ಶಂಕ ಬಂದು ಆಬ್ಜೆಕ್ಟ್ ಅಲ್ಲಿಂದ ಕನೆಕ್ಟ್ ಆಗುವಂತ ಆಬ್ಜೆಕ್ಟ್ ಕತೆಗೆ.
ಹಾ.
ಹಾ ಸರ್, ಅದೇ ಅವರು.
ಸಾರಿ, ಒಂದೇ ನಿಮಿಷ ಮೇಡಮ್. ಅದು ಶಾಲಿವಾಹನ ಶಕೆ ಅಂತ ನಾವು ಯಾಕೆ ಅಂದ್ಕೊಂಡ್ವಿ ಅಂದರೆ, ಶಾಲಿವಾಹನ ಶಕೆ ಅಂದರೆ ಅದು ಕಾಲವಾಚಕ ಪದ. ಹಾಗಾಗಿ ಇದು ಸಿನಿಮಾನು ಕಾಲದ ಬಗ್ಗೆ ಹೋಗುವಂಥ ಸಿನಿಮಾ. ಟೈಮ್ ಟ್ರಾವೆಲ್ ಮಾಡ್ತೀವಿ, ಟೈಮ್ ಲೂಪ್ ಇದೆ. ಹಾಗಾಗಿ ನಾವು ಅದಕ್ಕೆ ಭಾಳ ಸೂಕ್ತ ಆಗುತ್ತೆ ಅಂದ್ಬಿಟ್ಟು, ಈ ಕತೆಗೆ ಸೂಕ್ತ ಆಗುತ್ತೆ ಅಂತ ಹೇಳಿ ಗಿರೀಶ್ ಹೇಳಿದಾಗೆ ಒಂದು ಕಾಲ್ಪನಿಕ ಹಳ್ಳಿನೂ ಸೃಷ್ಟಿ ಮಾಡಿದ್ದೀವಿ. ಹಾಗೆ ಟೈಮ್ ಟ್ರಾವೆಲ್ ಆಗಿರೋದ್ರಿಂದ ಕಾಲಕ್ಕೂ ಅದು ಒಂದು ಹೊಂದುತ್ತೆ ಅಂತ ಹೇಳಿ ಯೂಶಲಿ ಶಾಲಿವಾಹನ ಶಕೆ ಅಂದರೆ ಒಂದು ಇರಾ, ಅದು ಒಂದು ಟೈಮಿಗೆ ಸಂಬಂಧಪಟ್ಟಾಗ ಬಳಸುವಂಥ ಪದ ಅಲ್ವಾ, ಹಾಗಾಗಿ ನಾವು ಅದನ್ನ ತಗೊಂಡಿದ್ದೀವಿ.
ಈ ಸಿನಿಮಾ ಬಗ್ಗೆ ಇಲ್ಲಿವರೆಗೂ ಯಾವುದು ಪ್ರೆಸ್ ಮೀಟ್ ಏನು ಮಾಡಿಲ್ಲ. ಸೊ ರಿಲೀಸ್ ಈಗ ಬಂದಿದ್ದೀರಿ. ಸೊ ಹೇಗೆ ಪ್ಲಾನ್ ಔಟ್ ಮಾಡ್ಕೊಂಡಿದ್ದೀರಿ ಥಿಯೇಟ್ರಿಕಲ್ ಎಲ್ಲ?
ನಿನ್ನೆ
ನನಗೆ ಕೇಳ್ತೀನಿ. ಓಕೆ ಸರ್, ಹೌದು, ಇದು ಮೊದಲನೇ ಪ್ರೆಸ್ ಮೀಟ್ ನಮ್ಮದು. ಇನಿಷಿಯಲಿ ನಾವು ಸುಮಾರು ಒಂದು 15 ದಿವಸದಿಂದ ನಾವು ಇದರದ್ದು ಪ್ರಚಾರ ಶುರು ಮಾಡಿದ್ದೀವಿ. ಹೆಚ್ಚಾಗಿ ಸೋಷಿಯಲ್ ಮೀಡಿಯಾದಲ್ಲಿ Facebook ಆಗ್ಬೋದು, ಇನ್ಸ್ಟಾಗ್ರಾಮ್ ಆಗ್ಬೋದು, ಮತ್ತು ಇನ್ನು ಬೇರೆ ಸೋಷಿಯಲ್ ಮೀಡಿಯಾ ಆ್ಯಪ್ಗಳಲ್ಲಿ ಸಾಕಷ್ಟು ಇವತ್ತಿಗೆ ಟ್ರೆಂಡ್ ಆಗಿರುವಂಥ ರೀಲ್ಸ್ಗಳೇನಿದ್ದಾವೆ, ಸುಮಾರು ರೀಲ್ಸ್ಗಳನ್ನಾಗಲೇ ಈಗಾಗಲೇ ನಾವು ಮಾಡ್ಕೊಂಡಿದ್ದೀವಿ. ಒಂದಷ್ಟು ಚೆನ್ನಾಗಿರೋ ಪೋಸ್ಟರ್ಸ್ ಕೂಡ ಎಲ್ಲ ನಾವು ಈಗಾಗಲೇ ಎಲ್ಲ ಸೋಷಿಯಲ್ ಮೀಡಿಯಾ ಎಲ್ಲ ಪ್ಲ್ಯಾಟ್ಫಾರ್ಮ್ಗಳಲ್ಲೂ ಹಾಕ್ಕೊಂಡಿದ್ದೀವಿ. ಮತ್ತು ಅದನ್ನೆಲ್ಲ ಚೆನ್ನಾಗಿ ಬೂಸ್ಟ್ ಕೂಡ ಮಾಡಿದ್ದೀವಿ. ನಾವೊಂದು ಡೇಟಾ ಪ್ರಕಾರ ಸಾಕಷ್ಟು ಲಕ್ಷಾಂತರ ಜನಕ್ಕೆ ಆ ಬೂಸ್ಟ್ ಡೇಟಾ ಏನಿದೆಯೋ ಒಂದು ಲಕ್ಷಾಂತರ ಜನಕ್ಕೆ ಅದು ತಲುಪಿದೆ. ಈ ಥರದ್ದೊಂದು ಈಗ ಶುರು ಮಾಡಿದ್ವಿ. ಇನ್ನು ಮುಂದಕ್ಕೆ ಇನ್ನೊಂದಷ್ಟು ಸೆಲೆಬ್ರಿಟಿ ವಿಡಿಯೋಸ್ ಅಂತ ಏನೋ ಒಂದಷ್ಟು ಪ್ಲ್ಯಾನ್ ಮಾಡ್ತಿದ್ದಾರೆ ನಮ್ಮ ಡೈರೆಕ್ಟರ್ ಸಾಹೇಬರು. ಆದಷ್ಟು ಅದನ್ನು ಬಳಸ್ಕೊಳ್ತೀವಿ. ಆಮೇಲೆ ತಾವೆಲ್ಲ
ಥಿಯೇಟ್ರಿಕಲ್ ಹೇಗೆ ಪ್ಲಾನ್ ಔಟ್ ಆಗಿದೆ? ಎಷ್ಟು ಥಿಯೇಟ್ರ್ ಬರ್ತಿದ್ದೀರಿ? ಯಾರು ಡಿಸ್ಟ್ರಿಬ್ಯೂಟರ್ ಇದಕ್ಕೆ?
ಇದಕ್ಕೆ ಚಂದನ್ ಡಿಸ್ಟ್ರಿಬ್ಯೂಟರ್ಸ್ ಅಂತ, ಚಂದನ್ ಸಿನಿಮಾಸ್, ಚಂದನ್ ಫಿಲ್ಮ್ಸ್ ಗಾಂಧಿನಗರ, ಅವರೇ ಇದನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ.
ಚಂದನ್ ಸ್ಟುಡಿಯೋ.
ಸದ್ಯಕ್ಕೆ ಬೆಂಗಳೂರಲ್ಲಿ ಒಂದು 15-20 ಸ್ಕ್ರೀನ್ಸಿನ ಅದು ಫಿಕ್ಸ್ ಆಗಿಲ್ಲ.
ಸ್ಕ್ರೀನ್
ಓವರಾಲ್ ಎಷ್ಟು ಇರ್ಬೋದು ಅಂದಾಜು ನಿಮ್ಮ ಎಂಟೈರ್ ಕರ್ನಾಟಕ ರಿಲೀಸ್ ಮಾಡೋದಾದ್ರೆ ಎಷ್ಟು ಥಿಯೇಟ್ರ್ ಬರ್ತೀರಾ ನೀವು ಅಂತ?
ಹೌದು ಹೌದು ಸರ್, ಹೌದು.
30ರಿಂದ 35 ಸ್ಕ್ರೀನ್ ಸರ್ ಆ ಥರ
ಯಾಕಂದ್ರೆ ಈಗೆಲ್ಲ A centre, B C centres ಅಂತ ಇರುತ್ತೆ. ನೀವು ಯಾವ ಕಡೆ ಪ್ಲಾನ್ ಔಟ್ ಜಾಸ್ತಿ ಗಮನ ಹರಿಸಿದ್ದೀರಾ?
ಮಲ್ಟಿಪ್ಲೆಕ್ಸ್
ಈಗ ಬೆಂಗಳೂರಲ್ಲಿ ಒಂದು 15ರಿಂದ 20 ಮಲ್ಟಿಪ್ಲೆಕ್ಸ್ ಅಂತ ಹೇಳಿದ್ದಾರೆ. ಒಂದು 2-3 ಸಿಂಗಲ್ ಸ್ಕ್ರೀನ್ಸು ಹೇಳ್ತಾ ಇದ್ದಾರೆ. ಮತ್ತು ಅದು ಬಿಟ್ಟು ಶಿವಮೊಗ್ಗ, ದಾವಣಗೆರೆ, ಹುಬ್ಳಿ ಮತ್ತು ಮೈಸೂರು ಇಷ್ಟು ಸೆಂಟರ್ಸ್ ಅಂತ ಹೇಳಿದ್ದಾರೆ.
ಅದೇ ಅವತ್ತು ಡೇಟ್ ಮೊನ್ನೆ ಮೂರ್ನಾಲ್ಕು ಇದೆ ಸಿನಿಮಾ, ಮೂರ್ನಾಲ್ಕು ಇದೆ ಸಿನಿಮಾ.
ಹೌದಾ?
ಸರ್. ಅಂದ್ರೆ ಈಗ ಥಿಯೇಟ್ರಿಕಲ್ ಸೆಟಪ್ ಬಗ್ಗೆ ನಾವು ಈಗ ಕೇಳಿದ್ರಲ್ಲ ಸರ್, ಅಂದ್ರೆ ಫಸ್ಟ್ ನಾವು ಪ್ಲಾನ್ ಮಾಡಿದ್ದೆ ಇದೊಂದು ರಂಗಭೂಮಿ ತಂಡದಿಂದ ಆಗ್ತಿರೋ ಸಿನಿಮಾ ಆಗಿದ್ರಿಂದ ಅವ್ರ ತಲೆಯಲ್ಲಿ ಒಂದಿದೆ. ಅಂದ್ರೆ ಎಕ್ಸಾಂಪಲ್ ನಾವು ಒಂದಷ್ಟು ಜನಕ್ಕೆ ರೀಚ್ ಮಾಡ್ತೀವಿ. ಈಗ ನಮ್ ಸಬ್ಜೆಕ್ಟ್, ಈಗ ನಮ್ ಇದನ್ನ ಎಲ್ಲಾ ಕಡೆ ರಿಲೀಸ್ ಮಾಡಿ ಎಲ್ಲಾ ಕಡೆ ಓಡಾಡೋದಕ್ಕಿಂತ ಕಂಟೆಂಟ್ ಓರಿಯೆಂಟೆಡ್ ಅದ್ರಲ್ಲೂ ಹೊಸಬ್ರು ಮಾಡ್ತಿರೋ ತರ ಸಿನಿಮಾಗಳು ಅನ್ನೋ ತರ ಕನ್ಸಿಡರ್ ಆಗೋದ್ರಿಂದ ಫಸ್ಟ್ ವೀಕ್ ಅಲ್ಲಿ ಒಂದ್ ಸ್ವಲ್ಪ ಕಡಿಮೆ ಥಿಯೇಟರ್ಗಳು ಇಟ್ಕೊಂಡು ಅಲ್ಲಿಗೆ ಚೆನ್ನಾಗಿ ವರ್ಕ್ ಆದಂಗೆ second week plan, third week plan, ಈ ತರ ಒಂದ್ 3-4 ವೀಕ್ ಪ್ಲಾನ್ ಮಾಡಿ ಇಟ್ಕೊಂಡಿದ್ವಿ. ಸೊ ಹಂಗಾಗಿ ನಂಬರ್ ಆಫ್ ಥಿಯೇಟರ್ಸ್ ಕಡಿಮೆಯಿಂದ ಸ್ಟಾರ್ಟ್ ಮಾಡ್ಕೊಂತ ಇದ್ವಿ.
ಇದರಲ್ಲಿ
ಚಿರತೆ ಇಂಪಾರ್ಟೆನ್ಸ್ ಏನು?
ಸರ್, ಚಿರತೆ ಇಂಪಾರ್ಟೆನ್ಸ್ ಅಂದ್ರೆ ಅದೇ ಈಗ ಟೈಮ್ ಲೂಪ್ ಅಂತ ಹೇಳ್ತಾ ಇದೀವಲ್ಲ, ಈಗ ತುಂಬಾ ಕಾಸ್ಟ್ಲಿಯೆಸ್ಟ್ ವರ್ಲ್ಡ್ ಅಲ್ಲಿ ಟೈಮೇನೆ, ಅದ್ ಮತ್ತೆ ರಿಪೀಟ್ ಮಾಡಕ್ ಆಗಲ್ಲ ಅನ್ನೋ ತರ. ಈ ಕಥೆಯಲ್ಲಿ ಒಂದು ಸನ್ನಿವೇಶ ನಡೆಯುತ್ತೆ, ಒಂದ್ ಎರಡ್ ಮೂರ್ ತುಂಬಾ ಇಂಪಾರ್ಟೆಂಟ್ ವಿಚಾರಗಳು. ಅದೇ ಟ್ರೈಲರ್ ನೋಡಿದ್ಮೇಲೆ ಗೊತ್ತಾಗುತ್ತೆ. ಒಬ್ಬ ಈಗ ಎಕ್ಸಾಂಪಲ್ ಬಾವಿ ಈಜೊಡೆಯಕ್ಕೆ ಹೋದಾಗ ಒಬ್ಬ ಸತ್ತೋಗ್ತಾನೆ, ಆ ತರದೊಂದು ವಿಚಾರ. ಅದೇ ಒಂದು ಇದ್ರಲ್ಲಿ ಈ ಮಾಗಡಿ ರೂಟು ಮತ್ತೆ ಕುಣಿಗಲ್ ಕಡೆ ಎಲ್ಲ ಈಗಲೂ ಸಿಕ್ಕಾಪಟ್ಟೆ ಚಿರತೆ ಕಾಟ. ಅಂದ್ರೆ ಅವಾಗ ಅವಾಗ ಏನಾದ್ರು ಒಂದ್ ಮ್ಯಾಟರ್ಸ್ ಬರ್ತಾನೆ ಇರ್ತವೆ, ಒಂದ್ 2 ತಿಂಗಳು 3 ತಿಂಗಳು ಒಂದೊಂದಾದ್ರೂ ಏನಾದ್ರು ವಿಷಯಗಳು ಬರ್ತವೆ. ಸೊ ಆ ತರ ಒಂದ್ ಹಳ್ಳಿ ಅಂತ ಅನ್ಕೊಳ್ಳೋಣ. ಈಗ ಶಾಲಿವಾಹನ ಸುತ್ತಮುತ್ತ ಆ ತರದೊಂದು ಇದಿರುತ್ತೆ. ಆ ಟೈಮು ಕಥೆಯಲ್ಲಿ ಚೇಂಜ್ ಮಾಡಕ್ ಹೋದಂಗ್ ಹೋದಂಗ್ ತುಂಬಾ ದೊಡ್ಡ ಪ್ರಾಬ್ಲಮ್ಗಳಾಗ್ತಾ ಇರುತ್ತೆ. ಸೊ ಆ ಚಿರತೆ ಅಲ್ಲಿವರೆಗೂ ಈ ಎಕ್ಸಾಂಪಲ್ ದನ ಕರು ಅಥವಾ ಆಡು ಕುರಿ ಈ ತರದ್ದು ತಿಂತ ಕಾಟ ಕೊಡ್ತಾ ಇರುತ್ತೆ ಆ ಶಾಲಿವಾಹನ ಹಳ್ಳಿಗೆ. ಸೊ ಅಲ್ಲಿ ಏನೋ ಒಂದ್ ಚೇಂಜ್ ಆದಾಗ ಅದು ಮ್ಯಾನ್ ಈಟರ್ ಕನ್ವರ್ಟ್ ಆದ್ರೆ ಏನು ಅನ್ನೋದು ಒಂದು, ಅಂದ್ರೆ ಈ ತರದೆಲ್ಲ ತುಂಬಾ ಚಿಕ್ಕ ಚಿಕ್ಕ ವಿಷಯಗಳು ಇದನ್ನ ಟ್ರೈಲರ್ ಅಲ್ಲಿ ಬಂದು ಹೋಗಿರೋದು ಇದು ಸರ್.
ಸರ್, ಕಾಲಘಟ್ಟ ಇದೊಂದೇನಾ ಅಟ್ ಪ್ರೆಸೆಂಟ್?
ಹೌದು ಹೌದು ಹೌದು. ಆ ಕಾಲ ಈ ಕಾಲಘಟ್ಟದಲ್ಲಿ ನಡೀತಿರೋ ತರ ಕತೆ.
ಒಂದ್ ಎರಡು ಕಾಲಘಟ್ಟ ಏನಿಲ್ಲ ಒಂದು.
ಇಲ್ಲ ಇಲ್ಲ, ಒಂದೇ ಕಾಲ.
ಒಂದೇ ಒಂದು ನಿಮಿಷ, ಸಂಕಲನಕಾರರ ಉಜ್ವಲ್ ಬಂದಿದ್ದಾರೆ, ದಯಮಾಡಿ ಅವರು ವೇದಿಕೆಗೆ ಬರ್ಬೇಕಂತ ಕೇಳ್ಕೊಳ್ತೀನಿ. ಕ್ಷಮಿಸಿ, ಧನ್ಯವಾದಗಳು.
ಲ್ಯಾಂಗ್ವೇಜ್ ಎಲ್ಲ ಮಂಡ್ಯ ಸ್ಟೈಲ್ ಇದೆ.
ಹಾ ಸರ್, ಮಂಡ್ಯ ಅಂದ್ರೆ ಸೌತ್ ಕರ್ನಾಟಕ. ಈಗ ಹಾಸನ, ಮಂಡ್ಯ, ತುಮಕೂರು ಈ ಮಧ್ಯದಲ್ಲಿ ನಡೆಯೋ ತರ, ಅಂದ್ರೆ ಎಲ್ಲಾ ತರ ಕ್ಯಾರೆಕ್ಟರ್ಗಳು ಇದಾವೆ. ಸೊ ಹಂಗಾಗಿ ಹಳೆ ಸ್ಲ್ಯಾಂಗ್, ನಮ್ಮ ಹಳೆ ಮೈಸೂರು ಸ್ಲ್ಯಾಂಗ್ ಅನ್ಬೋದು ಸರ್.
ಸರ್, ನಿಮ್ಮ ಹಿನ್ನೆಲೆ ಏನು ಸರ್? ನೀವು ಥಿಯೇಟರ್ ಬ್ಯಾಕ್ಗ್ರೌಂಡ್ ಹೇಗೆ?
ಮ್ಯಾಮ್ ಇಲ್ಲ, ನನ್ ಥಿಯೇಟ್ರು ಮಾಡ್ಬೇಕಂತ ಇಷ್ಟ ಇತ್ತು. ಬಟ್ ಫಸ್ಟ್ ಟೈಮು ಇಲ್ಲೆಲ್ಲ ಪರಿಚಯ ಆಗಿ ಇದೇ ಶಾಲಿವಾಹನ ಶಕೆದು ಮೋಷನ್ ಪೋಸ್ಟರ್ ರಿಲೀಸ್ ಮಾಡಿದ್ದೇನೆ ಫಸ್ಟ್ ಟೈಮ್ ರಂಗಭೂಮಿ ಸ್ಟೇಜ್ ಹತ್ತಿದ್ದು.
ಅಲ್ಲಿ ಆನ್ ಮಾಡಿದ್ದೀನಿ, ಬಾರೋ ಆಯ್ತು.
ನಾನು ಮುಂಚೆಯಿಂದನೂ ಶಾರ್ಟ್ ಫಿಲಮ್ಸ್ ಆ ಥರ ಎಲ್ಲ ಮಾಡ್ತಾ ಇದ್ದೆ ಮ್ಯಾಮ್, ಇಂಜಿನಿಯರಿಂಗ್ ಅಲ್ಲಿ ಇದ್ದಾಗಿಂದನು. ಸೊ ಅದಾದ್ಮೇಲೆ ಫಸ್ಟ್ ಇದಲ್ಲೇ ಒಂದ್ ಕತೆ ಹೇಳ ಅಂತ ಫಸ್ಟ್ ಫೀಚರ್ FILM ಸ್ಟಾರ್ಟ್ ಮಾಡಿದ್ದು. ಕಾಲೇಜ್ ಟೈಮ್ಸ್ ಅಲ್ಲಿ ಮಾಡ್ತಾ ಇದ್ದೆ.
Engineering student.
Engineering, mechanical engineer.
Madam, ಕಾಲಘಟ್ಟ ಕೇಳಿದ್ರೆ ಪ್ರಾಬಬ್ಲಿ ಇದು ಒಂದು 4ರಿಂದ 5 ದಿನ ಅಷ್ಟೇ ಈ ಕತೆ ಆಗುತ್ತೆ. ಇದೇ ಕಾಲಘಟ್ಟ 4ರಿಂದ 5 ದಿನಗಳ ಒಳಗಡೆ ನಡೆಯುವಂಥ ಕಥೆ ಇದು.
ಇದು ಶಂಖ ಊದ್ತಾರಲ್ಲ, ಅದ್ರಲ್ಲಿ ಪವರ್ ಬರುತ್ತೆ ಏನೋ, ಶಂಖದಲ್ಲಿ ಪವರ್ ಬರುತ್ತೆ, ಅದು ಯಾವ ಕಾಲಘಟ್ಟ?
ಅದು ಇವತ್ತಿನ ಕಾಲಘಟ್ಟನೇ ಅದು.
ಬಟ್ ರಿಯಲ್ ಏನು ಆಗಿಲ್ವಲ್ಲ ಶಂಖದಿಂದ ಆ ಥರ ಎಲ್ಲ ಬರೋದು.
ಅದನ್ನ
ಸರ್, ಈಗ ಶಂಖ ಅನ್ನೋದು ಒಂದು ಮೈಥಾಲಜಿಕಲ್ ಆಬ್ಜೆಕ್ಟ್ ಅಂತ ಹೇಳಿದ್ನಲ್ಲ ನಾನು, ಎಲಿಮೆಂಟ್ ತರ ಯೂಸ್ ಮಾಡಿದೀನಿ ಅಂತ. ಸೊ ಅದನ್ನು ಎಕ್ಸಾಂಪಲ್ ಈಗ ಟೈಮ್ ಲೂಪ್ ಅಂದ್ರೆ ರಿಪೀಟ್ ಆಗುತ್ತೆ ಆ ದಿನ ಅಂತ ಹೇಳ್ತೀವಲ್ಲ, ಆ ರಿಪೀಟ್ ಆಗಕ್ಕೆ ರೀಸನ್ ರೀಸನ್ ಆಗಿರುತ್ತೆ ಆ ಶಂಖ. ಮೇ ಬಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಕತೆ ಹೇಳ್ಬಿಡ್ತೀನಿ ಅನ್ನೋ ಅಂತ ಭಯ, ಹಂಗೆ ಕಂಟ್ರೋಲ್ ಮಾಡ್ಕೊಂಡು ಹೇಳ್ತೀನಿ. ಈಗ ಶಂಖ ಅನ್ನೋದು ಈಗ ಎಲ್ಲ ಹೆಂಗೆ ನೋಡು, ತಿರುಪತಿ ತಿಮ್ಮಪ್ಪನ ಕೈಲಿಂದ ಹಿಡಿದು ನಮ್ಗೆ ಎಲ್ಲಿಂದ ಎಲ್ಲೇ ನೋಡ್ರು ಶಂಖ ಅನ್ನೋದು ಒಂದು ಆಬ್ಜೆಕ್ಟು. ನಾವು ದೇವಸ್ಥಾನಗಳ ಮೇಲೆ ಕೆತ್ತಿರೋ ಇದ್ರಲ್ಲಿ ಆಗ್ಬೋದು, ಪ್ರತಿ ರೀಸನ್ಗೂ ಶಂಖ ಇದೆ. ಎಷ್ಟ್ ಮಹಾಭಾರತದಲ್ಲಿ ಕೃಷ್ಣ ಯೂಸ್ ಮಾಡೋದಾಗ್ಬೋದು, ಶಂಖ ಊದ್ದಾಗ ವೈಬ್ರೇಷನ್ ಅದರಿಂದ ಬರುತ್ತಲ್ಲ ಸೌಂಡ್, ಆ ಸೌಂಡ್ ವೈಬ್ರೇಷನ್ಸ್ ಎಲ್ಲಾ ತರ ಶಕ್ತಿ ಇದೆ. ಸೊ ಆ ಮೈಥಾಲಜಿ ಕತೆ ನಾವು ಬ್ರಹ್ಮಂದ್ ಏನ್ ತಗೋತಾ ಇದ್ವಲ್ಲ, ಅದ್ರ ಅಲ್ಲೊಂದು ತುಂಬಾ ಪಾಯಿಂಟ್, ತುಂಬಾ ಮೇಜರ್ ಪಾಯಿಂಟ್ ಇದೆ. ಆ ರೀಸನ್ಗೆ ಆ ಶಂಖ ಯೂಸ್ ಮಾಡ್ತಾ ಇದೀವಿ ಸರ್.
ಇದಕ್ಕೆ ಹಿಂದೂ ಸಂಘಟನೆಗಳು ಏನೋ ತೊಂದರೆ ಮಾಡ್ತಾರೆ?
ಖುಷಿ ಪಡ್ತಾರೆ ಅನ್ಸುತ್ತೆ ಸರ್ ಮೋಸ್ಟ್ಲಿ. ಅಲ್ಲ, ಇಷ್ಟ ಆಗುತ್ತೆ ಆ ಥರದವ್ರು. ಒಂದ್ 4 ಜನ ಟ್ರೈಲರ್ ಎಲ್ಲ ನೋಡಿ ಇಷ್ಟಪಟ್ಟಿದ್ದಾರೆ, ಹಂಗಾಗಿ.
ಇದು ಚಿರತೆ ಫುಲ್ CG ಮಾಡ್ತೀವಿ.
ಇಲ್ಲ ಸರ್, ಅಂದ್ರೆ ಆ ವರ್ಕ್ ನಾವ್ ಹೆಂಗ್ ಮಾಡಿರೋದು ಅಂದ್ರೆ ಸ್ಟಾಕ್ಸ್ ಪರ್ಚೇಸ್ ಮಾಡಿದೀವಿ. ಒಂದೊಂದ್ ಶಾರ್ಟ್ ಅಲ್ಲಿ CG ಚಿರತೆನೂ ಇದೆ. ಇನ್ ಕೆಲವು ಒಂದೊಂದ್ SHORTS ಅಲ್ಲಿ ಎಕ್ಸಾಂಪಲ್ ಒಂದ್ ಸ್ಟಾಕ್ ಪರ್ಚೇಸ್ ಮಾಡಿ ನಾವ್ ಅದನ್ನ ನಮ್ಮೂರ್ ನೇಟಿವಿಟಿಗೆ ಬ್ಯಾಕ್ ಗ್ರೌಂಡ್ಗಳು ಚೇಂಜ್ ಮಾಡಿ ಅದನ್ನ CG ಮಾಡಿ ಈ ತರ ಎಲ್ಲ ವರ್ಕ್ ಮಾಡಿದೀವಿ
ಸ್ಟಾಕ್ ಪರ್ಚೇಸ್ ಏನು ಹೇಳಿದ್ರಲ್ಲ, ಪರ್ಚೇಸ್.
ಸರ್. ಮಾಡಲ್ ಚಿರತೆ ಮಾಡಲ್ ಪರ್ಚೇಸ್ ಮಾಡಿ ಇದು ಮಾಡಿ.